ನಾನು 2-3 ದಿವಸದಿಂದ ನಮ್ಮ ಡಾಕ್ಟರ್ ಮಧುಕರ್ ಸರ್ ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಹಿತೈಷಿಗಳು, ನನ್ನ ಹಿರಿಯರು, ಅವರು ಒಂದು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿದ್ರು. ಈ ರೀತಿ ಚಿಕ್ಕಬಳ್ಳಾಪುರದ ಎಷ್ಟೋ ಜನ ವೃದ್ಧರು ಮತ್ತು ಅಶಕ್ತರು ಈ ಕೊರೆಯೋ ಚಳಿಯಲ್ಲಿ ನಿಜಕ್ಕೂ ತುಂಬ ಕಷ್ಟದಲ್ಲಿದ್ದಾರೆ. ಅವ್ರಿಗೇನಾದರೂ ನಾವೆಲ್ಲ ಸೇರಿ, ಸಹೃದಯರೆಲ್ಲ ಸೇರಿ ಏನಾದರೂ ಮಾಡ್ಬೋದಾ ಅಂತ ಒಂದು ಪೋಸ್ಟ್ ಹಾಕಿದ್ರು. ಯಾರಾದರೂ ಇದ್ದರೆ ಏನಾದರೂ ಒಂದು ಹೆಲ್ಪ್ ಮಾಡಿ ಅಂತಲೂ ಹಾಕಿದ್ರು. ನಾನು ಆ ಪೋಸ್ಟ್ ನೋಡಿದ ತಕ್ಷಣ ಡಾಕ್ಟ್ರಿಗೆ ಫೋನ್ ಮಾಡಿದೆ. ಡಾಕ್ಟ್ರ್ ಏನಾದರೂ ಮಾಡೋಣ ಅಂತ ಹೇಳಿದೆ. ಅವರು ಒಂದಷ್ಟು ಜನಗಳನ್ನ ಆಲ್ರೆಡಿ ಗುರುತಿಸಿದ್ರು. ಮತ್ತು ಅವ್ರಿಗೆಲ್ಲ ಮಾಡೋಣ ಅಂತ ಹೇಳಿದ ತಕ್ಷಣ ಆ ಬ್ಲ್ಯಾಂಕೆಟ್ಸು ಎಲ್ಲಿ ಸಿಗುತ್ತೆ, ಏನು ಸಿಗುತ್ತೆ, ಅವರೇ ವ್ಯವಸ್ಥೆ ಕೂಡ ಮಾಡಿದ್ರು. ನಾವು ಬೆಡ್ಶೀಟ್ ಕೊಡ್ತಾ ಇರಬೇಕಾದ್ರೆ ಒಂದಷ್ಟು ಗ್ರಾಮಸ್ಥರು ಮತ್ತು ಜನ ನಮ್ಮೇಲೂ ಕೂಗಾಡ್ತಾ ಇದ್ರು. ಅಂದರೆ ನಾವ್ಯಾರೋ ಗೌರ್ಮೆಂಟ್ ಕಡೆಯಿಂದ ಬಂದು ಏನೋ ಮಾಡ್ತಾ ಇದೀವಿ ಅನ್ನೋ ಒಂದು ಪಾಪ ಇದರಲ್ಲಿ, ಏನರಪ್ಪ ಏನೋ ಯಾವಾಗೋ ಬರ್ತೀರಾ ಹೋಗ್ತೀರಾ, ಈ ಚರಂಡಿ ಇದೆ, ಇನ್ನೊಂದಿದೆ, ಯಾರನ್ನು ಕ್ಲೀನ್ ಮಾಡೋರಿಲ್ಲ, ಗಲೀಜು, ನಮ್ಮನ್ನು ನೋಡೋರಿಲ್ಲ ಅಂತ ನಿಜಕ್ಕೂ ಅವರು ತಮ್ಮ ಹತಾಶೆಯನ್ನು ವ್ಯಕ್ತಪಡಿಸ್ತಾ ಇದ್ರು. ಅವ್ರಿಗೆ ನಾವು ಹೇಳೋ ಕೂಡ ಆಗ್ತಿಲ್ಲ, ನಾವು ಗೌರ್ಮೆಂಟ್ ಅವರಲ್ಲ, ಏನೋ ನಮ್ಮ ಕೈಯಲ್ಲಾಗಿದ್ದು ಮಾಡಕ್ಕೆ ಬಂದಿದ್ವಿ ಅಂತ ಹೇಳೋಕೆ ಕೂಡ ಆಗ್ತಿಲ್ಲ, ಅಷ್ಟೊಂದು ಅವ್ರ ಹತಾಶೆಯಲ್ಲಿದ್ದರು. ನಿಜಕ್ಕೂ ಇದನ್ನು ಸರ್ಕಾರಗಳು, ಜನಪ್ರತಿನಿಧಿಗಳು ಇದನ್ನು ಗಮನಿಸಬೇಕು. ಇದಕ್ಕೆ ತಕ್ಕನಾದಂತಹ ಏನೇನು ವ್ಯವಸ್ಥೆಗಳನ್ನು ಮಾಡಬೇಕು. 75 ವರ್ಷಗಳ ಏನು ನಾವು ಸಂಭ್ರಮ ಸಹ ಆಚರಣೆ ಮಾಡಿಬಿಟ್ವಿ ಸ್ವತಂತ್ರದ್ದು. ಇವತ್ತು ಸಹ ಸ್ವತಂತ್ರ ಇಲ್ದಿರ ಬದುಕ್ತಾ ಇರೋಂತಹ ನಮ್ಮ ಜನಗಳ ಜೊತೆ ನಿಂತ್ಕೊಳ್ಳೋ ಅಂಥ ಪ್ರಾಮಾಣಿಕ ಪ್ರಯತ್ನ ಇನ್ನಾದರೂ ನನ್ನ ಜನಪ್ರತಿನಿಧಿಗಳು, ಸರ್ಕಾರಗಳು ಮಾಡಲಿ ಅಂತ ಈ ಮೂಲಕ ಗಟ್ಟಿಯಾಗಿ ಆಗ್ರಹ ಮಾಡ್ತಾ ಇದ್ದೀನಿ.
Okay sir.
ನಾವು ಬೆಡ್ಶೀಟ್ ಕೊಡ್ತಾ ಇರ್ಬೇಕಾದ್ರೆ ಒಂದಷ್ಟು ಗ್ರಾಮಸ್ಥರು ಮತ್ತೆ ಜನ ನಮ್ಮೇಲೂ ಕೂಗಾಡ್ತಾ ಇದ್ರು. ಅಂದ್ರೆ ನಾವ್ಯಾರೋ ಗೌರ್ಮೆಂಟ್ ಕಡೆಯಿಂದ ಬಂದು ಏನೋ ಮಾಡ್ತಾ ಇದೀವಿ ಅನ್ನೋ ಒಂದು ಪಾಪ ಇದರಲ್ಲಿ, ಏನರಪ್ಪ ಏನೋ ಯಾವಾಗೋ ಬರ್ತೀರಾ ಹೋಗ್ತೀರಾ, ಈ ಚರಂಡಿ ಇದೆ, ಇನ್ನೊಂದಿದೆ, ಯಾರನ್ನು ಕ್ಲೀನ್ ಮಾಡೋರಿಲ್ಲ, ಗಲೀಜು, ನಮ್ಮನ್ನು ನೋಡೋರಿಲ್ಲ ಅಂತ ನಿಜಕ್ಕೂ ಅವರು ತಮ್ಮ ಹತಾಶೆಯನ್ನು ವ್ಯಕ್ತಪಡಿಸ್ತಾ ಇದ್ರು. ಅವ್ರಿಗೆ ನಾವು ಹೇಳೋ ಕೂಡ ಆಗ್ತಿಲ್ಲ, ನಾವು ಗೌರ್ಮೆಂಟ್ ಅವರಲ್ಲ, ಏನೋ ನಮ್ಮ ಕೈಯಲ್ಲಾಗಿದ್ದು ಮಾಡಕ್ಕೆ ಬಂದಿದ್ವಿ ಅಂತ ಹೇಳೋಕೆ ಕೂಡ ಆಗ್ತಿಲ್ಲ, ಅಷ್ಟೊಂದು ಅವ್ರ ಹತಾಶೆಯಲ್ಲಿದ್ದರು. ನಿಜಕ್ಕೂ ಇದನ್ನು ಸರ್ಕಾರಗಳು, ಜನಪ್ರತಿನಿಧಿಗಳು ಇದನ್ನು ಗಮನಿಸಬೇಕು. ಇದಕ್ಕೆ ತಕ್ಕನಾದಂತಹ ಏನೇನು ವ್ಯವಸ್ಥೆಗಳನ್ನು ಮಾಡಬೇಕು. 75 ವರ್ಷಗಳ ಏನು ನಾವು ಸಂಭ್ರಮ ಸಹ ಆಚರಣೆ ಮಾಡಿಬಿಟ್ವಿ ಸ್ವತಂತ್ರದ್ದು. ಇವತ್ತು ಸಹ ಸ್ವತಂತ್ರ ಇಲ್ದಿರ ಬದುಕ್ತಾ ಇರೋಂತಹ ನಮ್ಮ ಜನಗಳ ಜೊತೆ ನಿಂತ್ಕೊಳ್ಳೋ ಅಂಥ ಪ್ರಾಮಾಣಿಕ ಪ್ರಯತ್ನ ಇನ್ನಾದರೂ ನನ್ನ ಜನಪ್ರತಿನಿಧಿಗಳು, ಸರ್ಕಾರಗಳು ಮಾಡಲಿ ಅಂತ ಈ ಮೂಲಕ ಗಟ್ಟಿಯಾಗಿ ಆಗ್ರಹ ಮಾಡ್ತಾ ಇದ್ದೀನಿ.
Okay sir.